ಇದು ವಿದ್ಯಾಶ್ರೀ ಅವರು ಇದೀಗ ತಾನೇ ಮಾಡಿರ್ತಕ್ಕಂಥ ರೊಟ್ಟಿ ಎಷ್ಟು ನೀಟ್ ಮಾಡಿದ್ದಾರೆ ನೋಡ್ರಿ. ಒಂದು ಇವರ ಮಾಡಿದ್ದು ಎಣಸವ ಎಸದ ಇದೊಂದು ಎರಡು. ಹ್ಞೂ ಸರಿ, ಮೂರದ ನಾಲ್ಕು ಐದು ಆರು ಏಳು ಎಂಟು ರೊಟ್ಟಿ ಮಾಡ್ಯ. ವಾ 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 ವಾ. ಕೇವಲ 4 ವರ್ಷ ಹೋಗಿ 5 ವರ್ಷಕ್ಕೆ ಬಿದ್ದಿರ್ತಕ್ಕಂಥ ವಿದ್ಯಾಶ್ರೀಯವರು 8 ರೊಟ್ಟಿಯನ್ನು ಇದೀಗ ತಾನೇ ಕೇವಲ 10 ನಿಮಿಷದಲ್ಲಿ ಮಾಡ್ಕೊಂಬಂದಾರ. ಈ ರೊಟ್ಟಿ ನನಗಾಗಿ ಮೀಸಲವು. ಯಾರಿಗೆ ಕೊಡ್ತಾನ ರೊಟ್ಟಿ? ನೀವು ತಿನ್ನಲ್ಲ? ನನಗಾನ? ಹ್ಞೂ. ಈಗ ಮತ್ತೆ ನನಗೆ ಪಲ್ಯವು ಈ ರೊಟ್ಟಿ ಮಾಡೋದು ಕಲಿಬೇಕಂತ ಯಾರು ಹೇಳಿದ್ರು ನಿಮಗೆ? ನೀನು ಸ್ವಂತ ಕಲ್ತೇನು? ಹಾಂ ಹಾಂ, ಅದಕ್ಕೆ ಏಯ್ 1 3 4 5 6 7 8 ಹಿಂಗೆ ಅನ್ಬೇಕು. ಒಂದನ್ ಫಸ್ಟ್ ಒಂದನ್, 2 3 4 5 6 6 ಹ್ಞೂ 7 8 ಏನಂದಿರಕ್ಕೆ ಎಲ್ಲಿದಾವ ಈಗ? 8 ರೊಟ್ಟಿ ಅದಾವಲ್ಲ ಸರಿ, ನೀನು ಒಂದೊಂದು ಹಾಕಿಲ್ಲ ಆತ್ನ. ಒಂದು ಹಾಕು, 2 3 4 5 6 7 ಅದಾವಲ್ಲ, 8 ಇದ್ವಲ್ಲ. ಹಾಂ, 8 ತೋರಿಸಿದ್ಲಲ್ಲ ಅಲ್ಲೇ ಲೆಕ್ಕ. 7 ರೊಟ್ಟಿ ಬೇಡ ಏನು? 7 ಬೀಳು, ಇನ್ನೊಂದು ಮಾಡ್ಬೇಕಲ್ಲ, ಸಾಕನ? ಈಗ ನಾ ಏಸು ರೊಟ್ಟಿ ತಿನ್ಲಿ? ಒಟ್ಟು ತಿನ್ಲೆ? ಪಲ್ಯ ತಾಂಬೋಗ ಮತ್ತೆ ಪಲ್ಯ ಹೇಳ ಅವ್ರಿಗೆ, ಹೇಳ ತಾಂಬಾನ್. ಭಾರಿ ಸುಟ್ಟಿ ಭಾರಿ ಮಾಡ್ಯಾರ. ಯಾರು ಸುಟ್ರ? ನಿನ್ನ ಸುಟ್ಟಿ? ಹಾಂ, ಭಾರಿಗ ರೊಟ್ಟಿಗ ಸೂಪರ್ ರೊಟ್ಟಿ. ವಾವ್.
ಕೊಡು ನನ್ನ ಕೈಯಾಗ. ಮಮ್ಮಿ ಆಚೆ ರೊಟ್ಟಿ ತಿಂದು ನೋಡ್ದೆ, ಆಟಕ ಮಾಡೀನಿ, ಈಗ ತಿಂದ್ಬಿಟ್ಟು.
ಹಿಂಗ
ಲೆಕ್ಕವು.
ಈ ಸ್ವಂತ ರೊಟ್ಟಿ ಮಾಡೋದು ಈ ವಯಸ್ಸಿಗೆ ಹೆಂಗೆ ಕಲ್ತದ್ದಾಳಿಗೆ?
ಅವ್ರು ಬಿಡು ಗಂಟೆ ಬಿಡ್ತಾಳ, ಬಡಿತ್ ನೋಡ್ರಿ ಅಂತ ತೆಳ್ಳಗಂತ ಕೊಂಡಾಡ್ತಾಳ. ಯಾರಿಗೆ ಮಾಡಿದ್ವಿ? ಗಂಡಗ.
ನೀನು ಯಾವಾಗ ಅಡಿಗೆ ಮಾಡ್ದ?
ಗಂಡಗ.
ಅಡಿಗೆ ಯಾವಾಗ ಮಾಡ್ತೀಯ? ಅವ್ರು ಅಡಿಗೆ ಮಾಡ್ತಾರೆ, ನೀ ದುಡ್ಕೊಂಬೋಗು.
ನಾನು ತೋರಿಸ್ತೀನಿ.
ಗಂಡಗ ನಿಂದ
ಇಂದ ಬಂದು, ಇಂದ ಬಂದು ತೋರಿಸ್ತೀನಿ.
ಅದು
ಇಂದ ಬಂದು ತೋರಿಸ್ತೀನಿ.
ಹ್ಞೂ.
ತಿಕ್ಕಕ್ ಹೋಗ್ತಾನ ಆ ತಂಗ ತಿಕ್ಕಕ್ ಹೋತಾನ ಅಂಗಡ್ಯಾಗ.
ಇಂದ ಬಂದು ತೋರಿಸ್ತೀನಿ.
ಇಂದ ಅಂತ ತೋರ್ಸಕ್ಕೆ ಬರಲ್ಲ ಅದು.
ಅಲ್ಲಪ್ಪ, ಅಂಗಡ್ಯಾಗ ಏನ್ ಮಾಡ್ತೀನಿ? ದುಡಿಯಕ್ ಹೋದ ಹೆಂಗಂತ ಕೇಳಿ, ದುಡಿಯಕ್ ಹೋದ ಏನ್ ಮಾಡಕ್ ಕೇಳಿ ಹೇಳ್ತಾನ ನೋಡ. ಹಿಂಗ ಹಿಂಗ್ ತಿಕ್ಕಾಕ್ ಹೋತಾನಂತ ಬುರ್ಸು.
ಹೌದಾ?
ಅವ್ರು ಹೋಗಿ ಹೇಳ್ತಾನ.
ಏನು ಮಾಡ್ತಿದ್ದಿ? ಚಿಕ್ಕ ಹೆಂಗ?
ಅವ್ರು ಹೆಂಗ್ ಹೆಂಗ್ ಮಾಡ್ತೀಯಪ್ಪ ಅಂಗಡ್ಯಾಗ ಹೋಗಿ?
ರೊಟ್ಟಿ ಬಾರೆ.
ಹಂಗ ಉಂಡಿ ಬೇಡ.
ದೀಕ್ಷಾ, ನೀ ಏನು ಮಾಡ್ತೀಯ?
ಎಲ್ಲಾರು ಉಂಡದ್ ನೋಡ್ತಾಳ ಅಷ್ಟೇ. ನಾನು ಉಣ್ಣಕೊಂಡಿಡಿ ಸುಮ್ಮನೆ ಉಣ್ಣಾಕ
ಅಜ್ಜ, ಅಜ್ಜ, ಅಜ್ಜ.
ಓ,
ಇದು.
ಒಬ್ಬ ಕಿತ್ತು ಬಿಡ್ತಲ್ಲ. ವಿದ್ಯಾಶ್ರೀ ಅವರು ಇಂದು ಇಲ್ಲಿಗೆ ರೊಟ್ಟಿ ಮಾಡಕತ್ತಿ. ಮಿನಿಮಮ್ ಮಸಾಲ ಬಂದಾಗ ಒಂದು 4 ದಿನ ಮಾಡ್ಯಾರ. ಈ ಸಲ ಒಂದು ವಾರ ಆತನ.
ಏನ್ ಮಾಡಾಕತ್ತ?
ಹಾಂ, ಒಂದು ವಾರದಿಂದ ಡೈಲಿ ಮಾಡಕತ್ತಾರ ಇವರು. ರೊಟ್ಟಿ ಮಾಡೋ ವಿಚಾರ ಮಂಗಳವಾರ ದಿನ.
ಅವ್ರು ಮಾಡ್ತಾರ, ನಾವಲ್ಲ.
ಆದರೂ ರೊಟ್ಟಿ ಮಾಡಿ ನಮ್ಗೆ ಉಣ್ಣಕ್ಕೆ ಕೊಟ್ಟಿರ್ತಕ್ಕಂಥ ಇವರಿಗೆ ತುಂಬ ಹೃದಯ ಧನ್ಯವಾದಗಳು.
ತೋರಿಸ್ತೀನಿ ತಡೆಯ.
ರೊಟ್ಟಿ ಮಾಡಿದ್ದಕ್ಕಾಗಿ ಇವರಿಗೆ ಒಂದು ಲೈಕು, ಕಾಮೆಂಟು ನಾನು ಕೊಡ್ತೀನಿ, ಕಿಸ್ ಕೊಡ್ತೀನಿ. ಒಂದು ಕೊಡ್ಬೋದಾ? ಹೇ ಹುಡುಗಿ, ಒಂದು ಕಿಸ್ ಕೊಡ್ಬೋದಾ?
ನೆಲಕ್ಕಿಡಬೇಡ ಅಪ್ಪಾಜಿ.
ಅಜ್ಜ ತೋರ್ಸಕ
ನೋಡ್ಯಾನ ಅಜ್ಜ.
ಮಾಡಿ ಅದಕ್ಕೆ.
ತಳಗ ತೋರ್ಸಕತ್ತಿ.
ಮ್ಯೂಸಿಯಂ ಹೆಂಗತೈತಿ ನಿಂಗೆ? ಆರ ಬಿಟ್ಟು ರೊಟ್ಟೆವು.
ಏಳು ಇದ್ವಲ್ಲಮ್ಮೆ, ಆರು ಹೆಂಗದು?
ನಮ್ಮ ಒಂದ್ ತಗೊಂಡಿದ್ಲು.
ಹಾಂ, ಹ್ಞೂ.
ಅವ್ರ ತಿಂದ ಒಂದ್ ಬೇರೆ ಹೇಳ್ತಾಳ.
ನಮ್ಮವ್ವ ಒಂದ್ ತಗೊಳಕತ್ತಿದ್ಲು, ಹೊಡ್ಯಕತ್ತಿದ್ಲು.
ಐದಾದು ರೊಟ್ಟೆವು. ಯಾರು ತಿಂದ್ರು ಅವನು?
ಯಾರು ತಿನ್ನೀಗ?
ಅಜ್ಜ.
ಯಾಳ್ಡು ತಿಂದ ನನ್ನತ.
ಅದಕ್ಕ ಅಂಪು ನಮ್ಮ ಮಾಡ್ತೀನಿ ಬೇ ನೋಡ್ ಬಂದು ಸುಳೆ.
ರಜಪ್ಪ, ನೀನು ಯಾವಾಗ ಅಡಿಗೆ ಮಾಡೋದು?
ಇಲ್ಲೋಡು, ಇವು ಅಂಪು ನಮ್ಮ ಕೊಡು.
ಹ್ಞೂ.
ಇವು ತಿಂಡಿ ಅವತ್ತು ತಿಂಡಿ ಇಲ್ಲ ಇಂಥವು. ಅಜ್ಜಕ್ಕೂ ಅಮ್ಮನ ಅಂಪು ನಮ್ಮ ಕೊಡು. ಅಂಪು ನಮ್ಮ ಅಮ್ಮ, ಅಂಪು ನಮ್ಮ. ಏಯ್ ಅಮ್ಮ, ಏಯ್ ಏಯ್
ಇಲ್ಲ.
ದಯಮ್ಮ.
ಇದೆ.
ಅಮ್ಮ.
ಕೇಳ್ತೀನಿ.
ದಯಮ್ಮ.
ಒಂದು ಅನ್ನ.
ಅಮ್ಮ, ನೀನು. ಅಜ್ಜಿದ ಅವತ್ತಿಂದ ನೀರ.
ಅವತ್ತಿಂದನೆಲ್ಲ.
ಅದು ಅಮ್ಮು ಕೊಟ್ಟು.
ಅದು ತಮ್ಮ ಕೊಟ್ಟಾರ.
ಏಯ್, ಯಾಕೆ ಬರತ್ತಪ್ಪ?
ಅಮ್ಮು ಕೊಟ್ಟಿ ನೋಡಿ. ನೀನ್ ಯಾರು ತಿಂದಿಲ್ಲ ನೋಡು ರೊಟ್ಟಿ.
ಈ ಕಡೆ ಬಾ. ಹ್ಞೂ.
ನೀನ್ ಯಾಕೆ ವಿಡಿಯೋ ಮಾಡ?
ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲಪ್ಪ.
ಈ ಕಡೆ ಬಾ.
ವಿಡಿಯೋ ಯಾಕೆ ಮಾಡ?
ತಿನ್ನಾಕ ಅಲ್ಲಲ್ಲ, ನೋಡಕ.
ಯಾರು?
ನಿನ್ನ ರೊಟ್ಟಿ ನೋಡಕ. ನೀ ಮಾಡಿದ ರೊಟ್ಟಿ ಗುರ್ತುಳಿಬೇಕಲ್ಲ.
ಹ್ಮ್.
ಹ್ಞೂ, ನೀನ ಮಾಡಿ ಅಂತ ಗೊತ್ತಾಗ್ಬೇಕಲ್ಲ.
ಅಮ್ಮ.
ಬಾ ಪ್ರಜಾ,
ಟಾಟಾ ಮಾಡಿ, ಟಾಟಾ ಮಾಡಿ, ಟಾಟಾ ಮಾಡಿ.
ಬರಲಾ? ಬರಲಾ? ಬರ್ತೆ, ಬರಲಾ?
ಕೊಟ್ಟಿ ನಾನು ಮಾಡಿದ್ದು ತಿನ್ನು.
ತಿಂದೆ ತಿಂದೆ.